ಕಂದಗಲ್ಲ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ಮೂರನೇ ಸಾಲಿನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಪ್ರಕೃತಿ ವಿಕೋಪ ನಿಧಿ ಅಡಿ ಸಂಗ್ರಹವಾದ ಅನುದಾನದಡಿ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕಂದಗಲ್ ಗ್ರಾಮದಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ್ ನೆರವೇರಿಸಿದರು. ಸಂದರ್ಭದಲ್ಲಿ ಗ್ರಾಮದ ವತಿಯಿಂದ ಶಾಸಕರಿಗೆ ಸನ್ಮಾನಿಸಿದರು. ಅಲ್ಲದೆ ಗ್ರಾಮದಲ್ಲಿ ಆಗಬೇಕಾದ ಕೆಲಸಗಳ ಬಗ್ಗೆ ಮನವಿ ಸಲ್ಲಿಸಿದರು. ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, rural news, Kandagal.
ಶ್ರೀಮನ್ಮಹಾದೇವಾಯ ನಮಃ. ವಾಗರ್ತೋ ಇವ ಸಂಪ್ರೋಕ್ತೋ ವಾಗರ್ತೋ ಪ್ರತಿಪತ್ತಯೇ ಜಗದೀಶ್ವರ ಮಹಾದೇವ. ಶ್ರೀ ಪಾರ್ವತಿ ಪರಮೇಶ್ವರ ಮಹಾರಾಜ ಜೈ, ಶ್ರೀ ವೀರಭದ್ರೇಶ್ವರ ಮಹಾರಾಜ ಜೈ, ಶಿವಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಏನಕ್ಕೆ ಸರ್, ಏನಕ್ಕೆ ಸರ್? ಸಾಹೇಬ್ರ ನೋಡ್ಬಿಡ್ರಿ. ರೈಟ್.
ಕಾಂಪೌಂಡ್ ಹಾಗೂ ಕೃಷ್ಣಾಪುರ ರಸ್ತೆಗಳು ಕೂಡ ಡಾಂಬರೀಕರಣ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ. ಅದೇ ರೀತಿಯಾಗಿ ಸುಮಾರು.
ಶ್ರೀಮನ್ಮಹಾದೇವಾಯ ನಮಃ. ವಾಗರ್ತೋ ಇವ ಸಂಪ್ರೋಕ್ತೋ ವಾಗರ್ತೋ ಪ್ರತಿಪತ್ತಯೇ ಜಗದೀಶ್ವರ ಮಹಾದೇವ. ಜಗದಾದಿ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕೂ ಜೈ, ಶ್ರೀ ಪಾರ್ವತಿ ಪರಮೇಶ್ವರ ಮಹಾರಾಜ್ ಕೂ ಜೈ, ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕೂ ಜೈ, ಶಿವಸಾಂಬ ಜೈ ನಮಃ ಪಾರ್ವತೀಶ್ವರ ಮಹಾದೇವ.
ಸರ್, ಇವ್ರು ಯಾರು? ಸರ್.
ನೋಡ್ರಿ.
ಸರಿ ಸರ್.
ಕೂಡ ಕೊಟ್ಟಿದ್ದೆ, ಅದು ಮಾಡಲಾಗಿತ್ತು. ಆದರೆ ಅದು ಸುರಕ್ಷಿತವಾಗಿ ಉಳಿಯಲಿಲ್ಲ. ಹಲವಾರು ಕಾರಣದಿಂದ ಹಲವಾರು ಯೋಜನೆಗಳು, ಈ ಕುಡಿ ನೀರಿನ ಜೆ ಜೆ ಎಂ ಇರ್ಬೋದು, ಇನ್ನೊಂದು ಕಾಮಗಾರಿಗಳ ಮಧ್ಯೆ ಆ ರಸ್ತೆ ಇವತ್ತು ಏನು ಕೆಟ್ಟೋಗಿತ್ತು. ಈ ಒಂದು ರಸ್ತೆಯನ್ನ ಶಾಶ್ವತವಾಗಿ ಉಳಿಬೇಕು. ಯಾಕಂದ್ರೆ ಕಂದಗಲ್ಗೆ ಯಾವಾಗ ಬರ್ತೀನಿ, ನಿಮ್ಮ ಮಾರ್ಕೆಟ್ ಕಾಯಿಪಲ್ಯ ಬಜಾರ್ ಇಲ್ಲೇ ಇರುತ್ತೆ, ಸಾರ್ವಜನಿಕರು ಎಲ್ಲರೂ ಇಲ್ಲಿ ಇದೇ ಮುಖ್ಯ ರಸ್ತೆಯಲ್ಲಿ ಅಡ್ಡಾಡುವಂಥದ್ದು. ಇಲ್ಲಿ ಧೂಳ ದುಮ್ಮಡಿ ನಾನು ನೋಡಿದ್ದೀನಿ, ಯಾಕಂದ್ರೆ ಬಹಳಷ್ಟು ಧೂಳ, ಯಾರು ಕೂಡ ಸಾರ್ವಜನಿಕರು ಇಲ್ಲಿ ಅಂಗಡಿ ಪಂಗಡಿ ಇಟ್ಕೊಂಡಂಥವ್ರಿಗೆ ಬಹಳ ತೊಂದರೆ ಆಗ್ತಿತ್ತು. ಅದನ್ನು ಕಂಡೆ ನಾನೇ ಈ ಯೋಜನೆಯನ್ನ ನಮ್ಮ ಸರ್ಕಾರದ ವತಿಯಿಂದ ವಿಶೇಷವಾಗಿ ಏನು ಐದು ಕೋಟಿ ರೂಪಾಯಿ ಅನುದಾನ, ಆ ಐದು ಕೋಟಿ ರೂಪಾಯಿ ಯೋಜನೆಯ ಭೂಮಿ ಪೂಜೆಯನ್ನು ನಾನು ಇವತ್ತೇ ಇಟ್ಕೊಂಡಿದ್ದೀನಿ. ಒಂದು ಮೊದಲದ್ದು ಕಂದಗಲ್, ಸುಮಾರು ಎಷ್ಟಪ್ಪ ಇದೆ ಅನುದಾನ? ಎರಡ್ನೂರ ಎರಡು ಎಂಬತ್ತು ಕೋ ಎರಡು ಎರಡು ಕೋಟಿ ಎಂಬತ್ತು ಲಕ್ಷ ಎಂಬತ್ತೈದು ಲಕ್ಷ ನಿಮ್ಮ ಚೆನ್ನಮ್ಮನ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೂ ಈ ಒಂದು ಸಿ ಸಿ ರಸ್ತೆಯನ್ನ ಮಾಡ್ತಾರೆ. ನಾನು ಈಗಾಗಲೇ ಗ್ರಾಮ ಪಂಚಾಯತಿಯವರಿಗೆ ಪಿ ಡಿ ಒ ಆದಿಯಾಗಿ ಅಧ್ಯಕ್ಷರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ. ಯಾಕಂದ್ರೆ ಒಂದು ಸಾರಿ ಸಿ ಸಿ ರಸ್ತೆ ಮಾಡಿದ್ರೆ ಕನಿಷ್ಠ ಕನಿಷ್ಠ ಅಂದ್ರೂ ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಅದು ಏನು ಕೆಡೋದಿಲ್ಲ. ಆದ ಕಾರಣನೇ ಸಿ ಸಿ ರಸ್ತೆ ಆದ್ರೆ ಒಂದು ಶಾಶ್ವತವಾಗಿ ಈ ರಸ್ತೆ ಉಳಿಯುತ್ತೆ ಅನ್ನೋ ಒಂದು ಉದ್ದೇಶದಿಂದ ಅದರ ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಯಲ್ಲಿ ಇವತ್ತು ಈ ಸಿ ರಸ್ತೆಯನ್ನ ಭೂಮಿ ಪೂಜೆಯನ್ನ ನಾನು ಸಂತೋಷದಿಂದ ನೆರವೇರಿಸಿದ್ದೀನಿ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ಇದರ ರಕ್ಷಣೆ ನಿಮ್ಮ ಜವಾಬ್ದಾರಿ, ಗ್ರಾಮಸ್ಥರದು. ಸರ್ಕಾರ ಕೆಲಸ ಮಾಡ್ತಾವ. ಇವತ್ತು ಯಾವಾಗ ಯಾವಾಗ ನಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆ ತಮಗ್ ಗೊತ್ತಿದೆ. ಹಿಂದೆ ನಾವು ಕೆರೆ ತುಂಬಿಸುವಂತ ಕೆಲಸ ಮಾಡಿದ್ವಿ, ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೆರೆ ತುಂಬಿಸುವಂತ ಕೆಲಸ ಮಾಡಿದ್ವಿ. ನಿಮ್ಮ ಕೃಷ್ಣಾಪುರ ಕೆರೆ ಅಲ್ಲ, ಕಂದಗಲ್ ಕೆರೆ ಅಂತೀರಿ, ಕೃಷ್ಣಾಪುರ ಕೆರೆ ಅಂತೀರಿ.